ಚೌಡೇಶ್ವರಿ ದೇವಿ ನವರಾತ್ರಿ ಉತ್ಸವಕ್ಕೆ ಚಾಲನೆ. ಜಗಮಗಿಸುತ್ತಿದೆ ಆನೇಕಲ್ ದಸರಾ. ಆನೇಕಲ್ ಪಟ್ಟಣದ ತಿಲಕ್ ವೃತ್ತದಲ್ಲಿ ಇರುವಂತಹ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ವಿಜಯದಶಮಿ ಅಂಗವಾಗಿ 9 ದಿನಗಳು ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಉದ್ಘಾಟಿಸಲಾಗಿದೆ. ಹುಟ್ಟೂರಿನ ಖ್ಯಾತ ನಟಿ, ರಾಷ್ಟ್ರ ಪ್ರಶಸ್ತಿ ವಿಜೇತರು ಆದ ತಾರಾ ಮಾತನಾಡಿ, ಆನೇಕಲ್ನ ಚೌಡೇಶ್ವರಿ ದೇಗುಲದಲ್ಲಿ ವಿಜಯದಶಮಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಜನರಲ್ಲಿ ಶಾಂತಿ ನೆಲೆಸಲು ಧಾರ್ಮಿಕ ಕಾರ್ಯಗಳ ಅವಶ್ಯಕತೆ ಇದೆ. ಆನೇಕಲ್ ತಾಲೂಕಿನಲ್ಲಿಯೇ ತಾವು ಜನಿಸಿರೋದ್ರಿಂದ ಆನೇಕಲ್ ಮೇಲೆ ಅಪಾರವಾದ ಪ್ರೀತಿ, ಹೆಮ್ಮೆ ಇದೆ. ವಿಶ್ವವಿಖ್ಯಾತಿ ಮೈಸೂರು ದಸರಾವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಅದೇ ರೀತಿ ಆನೇಕಲ್ನಲ್ಲಿ ಆಚರಣೆ ಮಾಡುವುದು ತುಂಬಾ ಖುಷಿಯಾಗುತ್ತೆ ಎಂದರು. ವಿಶೇಷವಾಗಿ ನವರಾತ್ರಿ ಅಂಗವಾಗಿ ಚೌಡೇಶ್ವರಿ ದೇವಿಗೆ ಪ್ರತಿದಿನ ವಿವಿಧ ಅಲಂಕಾರ ಮಾಡಿ ಪೂಜಿಸಲಾಗುತ್ತೆ. ಆನೇಕಲ್ ಚೌಡೇಶ್ವರಿ ದೇಗುಲ ಸೇವಾ ಸಮಿತಿ ವತಿಯಿಂದ ನವರಾತ್ರಿ ಉತ್ಸವದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಟಿ ತಾರಾ ಅವರನ್ನು ಕೂಡ ಸನ್ಮಾನಿಸಲಾಗಿದೆ. ಸೇವಾ ಸಮಿತಿಯ ಹಲವು ವರ್ಷಗಳಿಂದ ದಸರಾ ಉತ್ಸವನ್ನ ಮೈಸೂರು ದಸರೆಯ ಮಾದರಿಯಲ್ಲಿ ಆಚರಿಸಿಕೊಂಡು ಬರುತ್ತಿರುವುದು, ಭರತನಾಟ್ಯ, ಅನ್ನಮಯ್ಯ ಸಂಕೀರ್ತನೆ, ರೇಬಾರ್ನ್ ಟೀಮ್ ಕಾರ್ಯಕ್ರಮ ನಡೆಸುತ್ತಿರುವುದು ಸಂತಸದ ವಿಚಾರವಾಗಿದೆ. ಪುರಸಭೆ ಅಧ್ಯಕ್ಷ ನಿರಂಜನ್, ಉಪಾಧ್ಯಕ್ಷೆ ಸುಧಾ ಭುವನ ದಿನೇಶ್, ಸದಸ್ಯರು ಆದ ರಾಜೇಂದ್ರ ಪ್ರಸಾದ್, ಸುರೇಶ್ ಬಾಬು, ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಶ್ರೀನಿವಾಸ್, ಕೆ ಶ್ರೀನಿವಾಸ್ ವತಿಯಿಂದ ನೃತ್ಯ, 8ರಂದು ಸುಗಮ ಸಂಗೀತ, 9ರಂದು ಗಾನ ಕಲಾವೃಂದದಿಂದ ಸಂಗೀತ, 10ರಂದು ಭಕ್ತಿ ಭಾವ ಸಂಗಮ ಗೀತ ಗಾಯನ, 11ರಂದು ಭರತನಾಟ್ಯ, 12 ವಿಜಯದಶಮಿಯ ಪ್ರಯುಕ್ತ ನಾದಸ್ವರ ಕಚೇರಿ ಆಯೋಜನೆ ಮಾಡಲಾಗಿದೆ. ಆನೇಕಲ್ನ ಚೌಡೇಶ್ವರಿ ದೇವಿಯ ದೀಪಾಲಂಕಾರದ ದಸರಾ ಹಿನ್ನೆಲೆ ಎಲ್ಲೆಡೆ ವಿದ್ಯುತ್ ದೀಪ ಅಲಂಕಾರ ಮಾಡಲಾಗಿದ್ದು, ಪಟ್ಟಣವು ಜಗಮಗಿಸ್ತಾ ಇದೆ. ಪಟ್ಟಣದ ಎಲ್ಲ ಬೀದಿಗಳು ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗಿದ್ದು, ನವರಾತ್ರಿಯ ವೈಭವಕ್ಕೆ ಸಾಕ್ಷಿಯಾಗಿದೆ. ದೇವಾಲಯದಲ್ಲಿ ದೇವಿಗೆ ನವರಾತ್ರಿಯ 9 ದಿನ ವಿಶೇಷ ಅಲಂಕಾರ ಮಾಡಿ ದೇವಿಯನ್ನ ಪೂಜಿಸಲಾಗ್ತಾ ಇದೆ. ದೇವಿಗೆ ನವರಾತ್ರಿ ಪ್ರಯುಕ್ತವಾಗಿ ಗುರುವಾರ ಶೈಲಪುತ್ರಿ, ಶುಕ್ರವಾರ ಮಹಾಗೌರಿ ಅಲಂಕಾರ ಏರ್ಪಡಿಸಲಾಗಿತ್ತು. ಉಮಾ ಚಂದ್ರಶೇಖರ್ ತಂಡದವರಿಂದ ಶಾಸ್ತ್ರೀಯ ಸಂಗೀತ, ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಜರುಗಿದೆ.